ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇವತ್ತು ಒಂದು ಸ್ವಲ್ಪ ಜಲ್ದಿ ಕೆಲಸ ಮುಗಿಸ್ಕೊಂಡು ಬಂದೇನೆ ರೀ. ಜಲ್ದಿ ಅಂದ್ರೂ ಹನ್ನೊಂದುವರೆ ಆಗೈತೆ ರೀ ಆಗಲೇ ಟೈಮ್. ಸೊ ಈಗ ಮುಗಿಸ್ಕೊಂಡು ಬಂದು ಒಂದು ಸ್ವಲ್ಪ
ಇವತ್ತು ನೋಡಿರಿ ನಮ್ಮ ಅಕ್ಕ ಆಮೇಲೆ ಮಾಮ ಬರಾಕತ್ತಾರೆ ರೀ. ಸೊ ಭಾಳ ದಿನದ ಮೇಲೆ ಅವರಿಬ್ಬರು ಕೂಡಿ ಜೊತೆಯಾಗಿ ಬರಾಕತ್ತಾರೆ ರೀ. ಯಾಕಂದ್ರೆ ಸ್ವಲ್ಪ ದುಃಖದ ವಿಷಯನ ಐತ್ರಿ ಫ್ರೆಂಡ್ಸ್. ಯಾರು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವಿಡಿಯೋ ನೋಡ್ರಿ ಫ್ರೆಂಡ್ಸ, ಗೊತ್ತಾಗತ್ತೆ. ಈ ವಿಷಯ ಕೇಳಿ ಭಾಳ ಬೇಜಾರಾಗೈತ್ರಿ ಫ್ರೆಂಡ್ಸ. ಯಾಕಂದ್ರೆ ನಮ್ಮ ರಿಲೇಷನ್ದಾಗ ನಮ್ಮ ಅತ್ತಿ ಮೊಮ್ಮಗಳ್ಗೆ ಭಾಳ ಆರಾಮಿಲ್ಲ ರೀ. ಸೊ ಆರಾಮಿಲ್ಲ ಅಂದ್ರೂ ಅವ್ರಿಗೆ ಒಂದು ಸ್ವಲ್ಪ ಕಿಡ್ನಿ ಎಲ್ಲ ಭಾಳ ಡ್ಯಾಮೇಜ್ ಆಗಿದಾವೆ ರೀ. ಅವು ಅದನ್ನೆಲ್ಲ ನಿಜವಾಗ್ಲೂ ನೆನೆಸ್ಕೊಂಡ್ರು ಒಂಥರ ಭಯ ಆಗಾಕತ್ತೈತೆ ರೀ. ಪಾಪ ಸಣ್ಣ ಸಣ್ಣ ಮೂರು ಮೂರು ಮಕ್ಳು ಅದಾವೆ ರೀ. ನಮ್ಗೆ ನಿಜವಾಗ್ಲೂ ನಿನ್ನೆಯಿಂದ ಈ ವಿಷಯ ಕೇಳಿ ಭಾಳ ಅಂದ್ರೆ ಭಾಳ ಬೇಜಾರು ಆಗ್ಬಿಟ್ಟೈತೆ ರೀ. ಅದಕ್ಕೆ ಒಂದು ಸ್ವಲ್ಪ ನಾವು ಕೆ ಎಮ್ ಸಿಗೆ ಹೋಗೋದೈತ್ರಿ ಇವತ್ತು. ಹೋಗಿ ಹೋಗಿ ಒಂದು ಸ್ವಲ್ಪ ಮಾತಾಡ್ಸಿ ಬರೋಣ ಅಂತಂದು ಹೊಂಟಿದ್ದೀವಿ ರೀ. ನಾ ಅಲ್ಲಿಂದ ನಮ್ಮ ಅಕ್ಕ ಆಮೇಲೆ ನಮ್ಮ ಮಾಮ ಬರಾಕತ್ತಾರೆ ರೀ ಊರಿಂದ. ನಾನು ಈ ಕಡೆಯಿಂದ ಹೋಗ್ತಾ ಇದ್ದೀನಿ ರೀ, ನಮ್ಮ ಮನೆಯವ್ರು ಬರೋಂಗಿಲ್ಲ. ಸೊ ಅದ್ರ ಸಂಬಂಧ ಈಗ ಅವ್ರು ಬರೋ ತನಕ ಒಂದು ಸ್ವಲ್ಪ ಅಡ್ಗೆನೆಲ್ಲ ಮಾಡ್ಬೇಕಂತಂದು ಈಗ ಅಡ್ಗೆ ಮಾಡಾಕತ್ತಿದ್ದಾರೆ. ಯಾಕಂದ್ರೆ ನಿನ್ನೆದು ಚಿಕನ್ ಸಾರು ಇತ್ತು ರೀ, ಒಂದು ಸ್ವಲ್ಪ ಕಬಾಬ್ನು ಮಾಡಿದ್ದೆ ರೀ, ಅವು ಖಾಲಿಯಾಗಿದ್ದು ರೀ. ಈಗ ಅರ್ಧ ಕಿಲೋ ಅಷ್ಟು ಚಿಕನ್ ತರಿಸಿ ಈಗ ಕಬಾಬ್ ಮಾಡಾಕತ್ತೇನೆ ರೀ. ಯಾಕಂದ್ರೆ ಒಂದು ಸ್ವಲ್ಪ ಬಂದ ಕೂಡಲೇ ಅವ್ರಿಗೂ ಊಟ ಮಾಡಕ್ಕೆ ಬೇಕಲ್ಲ ರೀ. ಅವರು ಒಂದು ಬೆಳಿಗ್ಗೆನ ಬಿಟ್ಟಿದ್ದಾರೆ ರೀ ಮನೆ. ನಾನು ಕೆಲ್ಸದಿಂದ ಬಂದು ಮತ್ತು ಅಡ್ಗೆ ಮಾಡೋದು ನಂದು ಲೇಟ್ ಆಗುತ್ತೆ ಅಂತಂದು ನಾನು ಈಗ ಅಡುಗೆ ಮಾಡ್ಕಾಶಿ ಅವ್ರಿಗೆ ಊಟಕ್ಕೆ ಕೊಟ್ಟು ಒಂದು ಸ್ವಲ್ಪ ಹೋದ್ರಾತು ಎಲ್ಲರೂ ಸೇರಿ ಅಂತಂದು ನಾನು ಈಗ ಅಡುಗೆ ಮಾಡಾಕತ್ತೇನೆ ರೀ. ಕಬಾಬ್ ಮಾಡಾಕತ್ತಿದ್ದೆ ರೀ. ಸೊ ಅನ್ನ ಬಿಸಿ ಅನ್ನ ಮಾಡಿದ್ದೀನಿ ರೀ. ರೊಟ್ಟಿ ಮಾಡ್ಬೇಕಂತಂದು ಅಂದ್ಕೊಂಡೆ ರೀ. ಸೊ ರೊಟ್ಟಿ ಏನು ಹಿಟ್ಟು ಖಾಲಿ ಆಗ್ಬಿಟ್ಟೈತೆ ರೀ. ಯಾಕಂದ್ರೆ ಮೂರು ತಿಂಗಳಾಗಿತ್ತು ರೀ ಹಿಟ್ಟು ಹಾಕಿಸಿ, ಅಮ್ಮ ಇದ್ದಾಗ ಹಾಕ್ಸಿದ್ದು, ಈಗ ಖಾಲಿ ಆಗೈತೆ ರೀ. ಸೊ ಅದ್ರ ಸಂಬಂಧ ಈಗ ರೊಟ್ಟಿ ಮಾಡ್ಲ ಮಾಡಿದ್ದಿಲ್ಲ ರೀ. ಅನ್ನ ಮಾಡಿ ಆಮೇಲೆ ಚಿಕನ್ ಸಾರಿತ್ತು, ಈಗ ಚಿಕನ್ ಕಬಾಬ್ ಮಾಡಾಕತ್ತೀನಿ ರೀ. ಆಮೇಲೆ ಅವ್ರಿಗೆ ಕಟ್ಕೊಂಡು ಹೋಗ್ಬೇಕಂತಂದು ಅಂದ್ಕೊಂಡ್ವಿ ರೀ. ಮತ್ತು ಪಾಪ ಅವರು ಏನು ತಿನ್ನೋ ತಿನ್ನೋ ಹಂಗಿಲ್ಲ ಅಂತ್ರಿ ಇವೆಲ್ಲ. ಅದ್ರ ಸಂಬಂಧ ನಾವು ಬೇಡ ಅಂತಂದು ಬೇಕ್ರಿಯಾಗಿಂದ ಮತ್ತು ಆಮೇಲೆ ಹಣ್ಣು ಹಂಪ್ಲು ಅವೆಲ್ಲ ನಮ್ಮ ಅಕ್ಕ ತರಾಕತ್ತಾರೆ ರೀ. ಯಾಕಂದ್ರೆ ಅದನ್ನ ತೊಗೊಂಡು ಹೋಗ್ಬಿಡನ್ವಾ, ಅದನ್ನ ಏನು ತಿನ್ನಾಕತ್ತಿಲ್ಲ ಅಂತ ಬ್ಯಾಡ ಅಂತಂದು ಹೇಳ್ಯಾರ ಅವರು ಅಂತಂದು ಅಂದ್ರೆ. ಮತ್ತು ನಮ್ಮ ಕರ್ತವ್ಯ ಇತ್ತು ಸ್ವಲ್ಪ ಕಟ್ಕೊಂಡು ಹೋದ್ರಾತು ಅಂತ ಅನ್ಕೊಂಡು. ಮತ್ತು ಅಲ್ಲಿ ಇರೋರು ಯಾರು ಇಲ್ಲ ರೀ, ಗಂಡು ಮಕ್ಳು ಇಲ್ಲ, ಯಾರಿಲ್ಲ ಪಾಪ. ಆಮೇಲೆ ನಮ್ಮ ಅತ್ತೆ ಮಗಳು ಅಷ್ಟೇ ಇದ್ದಾರೆ ರೀ ಅವರು ಅಲ್ಲೇ. ಮತ್ತು ಅವರೊಬ್ರು ಏನು ತಿಂತಾರೆ ಅಂತಂದು ಅವರು ಬ್ಯಾಡ ಹಂಗೆ ಬಂದುಬಿಡ್ರಿ ಅಂತಂದು ಹೇಳಿದ್ರು ರೀ. ಸೊ ಅದ್ರ ಸಂಬಂಧ ಬೇಕ್ರಿಯಾಗಿಂದ ಒಂದು ಸ್ವಲ್ಪ ತಿನ್ನು ಇದನ್ನು ಏನೇನೋ ತಂದಿದ್ರು ರೀ ನಮ್ಮ ಅಕ್ಕ. ಆಮೇಲೆ ಇದು ಹಣ್ಣು ಹಂಪ್ಲ ಅವೆಲ್ಲ ತಂದಿರ್ರಿ. ಈಗ ಬಂದ್ರಪ್ಪ, ಬಂದ ಕೂಡಲೇ ಅವ್ರಿಗೂ ಒಂದು ಸ್ವಲ್ಪ ಊಟಕ್ಕೆ ಕೊಟ್ಟು ಈಗ ನಾವು ರೆಡಿಯಾಗಿ ಹೊಂಟಿದ್ದೀವಿ ರೀ. ಹೊರಗಡೆ ಬಂದು ನಿಂತಿದ್ದಾರೆ, ನಮ್ಮ ಮನೆಯವ್ರು ಆಟೋ ತರಾಕಂತಂದು ಹೋಗಿದ್ರೆ. ಸೊ ಈ ಕಡೆ ನೋಡ್ರಿ ಎಷ್ಟು ಪ್ರಶಾಂತವಾಗೈತ್ರಿ <laughs> ರೋಡ್. ಇಲ್ಲಿ ಕಡೆ ಎಷ್ಟು ಗದ್ದಲ ಇದು ಟ್ರಾಫಿಕ್ ಇರ್ತೈತ್ರಿ ಈ ಕಡೆ. ಅಕ್ಷಯ ಕಾಲನಿ ಒಳಗೆ ಒಂದು ಸಿಕ್ಕಾಪಟ್ಟೆ ಕೊ ಇದು ಟ್ರಾಫಿಕ್ ರೀ. ಇವೆಲ್ಲ ಗಾಡಿ ಎಲ್ಲ ಓಡಾಡೋದು ಭಾಳ ಕಷ್ಟ ಐತ್ರಿ ಇಲ್ಲಿ. ಕರ್ವಿಂಗ್ ಹೋಗುವಾಗಂತೂ ಇದು ಏನು ಜನನೂ ನೋಡಂಗಿಲ್ಲ ರೀ, ಆ ಥರ ಗಾಡಿ ಹೊಡಿತಾರೆ ರೀ ಇಲ್ಲೇ. ಸ್ವಲ್ಪ ನೋಡಿ ಕಾಶಿ ಎಲ್ಲ ಗಾಡಿ <laughs> ಅಡ್ಡಾಡುವಾಗ ನಾವು ಸ್ವಲ್ಪ ರೋಡ್ ದಾಟಬೇಕಾಗತ್ತೆ ರೀ. ಈಗ ನೋಡಿರಿ ಕೆಮ್ಸಿ ಅಂತ ಬಂತು. ಸೊ ಕೊಮ್ ಕೆಮ್ಸಿ ಒಳಗೆ ಮತ್ತು ಒಂದು ಸ್ವಲ್ಪ ಫೋನ್ ಮಾಡಿದ್ದೀವಿ ರೀ ಅವ್ರಿಗೆ, ಎಲ್ಲಿದ್ದೀರಿ ಅಂತಂದು. ಅದು ಏನೋ ಹೊಸ ಬಿಲ್ಡಿಂಗ್ ಆಗೈತತ್ರಿ ಕೆಮ್ಸಿ ಹಿಂದ್ಗಡೆ, ಏನೋ ಮೋದಿ ಕೆಮ್ಸಿ ಅಂತ್ರಿಪ್ಪ. ಅದು ನಮಗೂ ಗೊತ್ತಿರಲಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಅದು ನೋಡಿದ್ರಿ. ಯಾಕಂದ್ರೆ ಈ ಕಡೆ ನಾವು ಒ ಪಿ ಡಿ ಹತ್ತಿರ ಇರ್ತಿತ್ತು ರೀ ನಮ್ದು, ಈ ಕಡೆನ ತೋರಿಸ್ಕೊಂಡು ಹೋಗ್ತಿದ್ರಿ. ಆಮೇಲೆ ನಮ್ಮ ಮಲಿಕಗೆ ಸ್ವಲ್ಪ ಸ್ವಲ್ಪ ದಿನ ಅಡ್ಮಿಟ್ ಮಾಡಿದ್ವಿ ರೀ. ಅಂದ್ರೆ ಮೂರು ವರ್ಷದ ಹಿಂದೆ ಅವಂಗೆ ನಾಲ್ಕು ಪಾಯಿಂಟ್ ಏನೋ ರಕ್ತ ಐತ್ರಿ ಅವಾಗ. ಸೊ ಅದ್ರ ಸಂಬಂಧ ಹೊಸ ಕೆಮ್ಸಿ ಒಳಗೆ ದೊಡ್ಡ ಕೆಮ್ಸಿ ಐತಲ್ರಿ, ಅಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಲ್ಲಿಂದನ ನಮ್ಮ ಮಲಿಕ ಆರಾಮಾಗಿ ಈಗ ಒ ಪಿ ಡಿ ಹತ್ತಿರ ತೋರ್ಸೋದು ಅಷ್ಟೇ ಐತ್ರಿ ಅವಂದು. ಈಗ ನೋಡಿರಿ ನಾವು ಈ ಯಾವ ಕಡೆ ಅಂದ್ರೆ ಒಂದು ಸ್ವಲ್ಪ ಕೇಳ್ಕೊತ ಅಲ್ಲಿ ಜನ ಅಡ್ಡಾಡ್ತಾರಲ್ರಿ, ಸ್ವಲ್ಪ ಅವ್ರು ಕೇಳ್ಕೊತ ಹೊಂಟಿದ್ವಿ ರೀ ಮೋದಿ ಕೆಮ್ಸಿ ಎಲ್ಲಿ ಐತೆ ಅಂತಂದು. ಅದು ಎಲ್ಲ ಕೆಮ್ಸಿ ಹಿಂದ್ಗಡೆ ಐತ್ರಿ ಅದು ಹೊಸ ಕೆಮ್ಸಿ. ಸೊ ಆ ಕಡೆ ಅವ್ರಿಗೆ ಅಡ್ಮಿಟ್ ಮಾಡಿದಾರೆ ರೀ. ಈ ಕಡೆ ನೋಡಿರಿ ಹಿಂದ್ಬಾಗಿಲಿಂದ ಕರ್ಕೊಂಡು ಹೋಗಾಕತ್ತಾರ ಅವರು. ಆ ಆಟೋದವ್ರು ಅದಾರ ರೀ, ಆಟೋದವ್ರಿಗೆ ಗೊತ್ತಿಲ್ಲ ರೀ ಇವೆಲ್ಲ. ಈಗ ನಮ್ಮಂಥವ್ರಿಗೆ ಏನು ಗೊತ್ತಿರ್ತೈತೆ ರೀ ಅಲ್ಲಿ ಹೋಗೋದು. ಎಲ್ಲರೂ ಬಂದು ಇಲ್ಲೇ ಯಾ ಕೆಮ್ಸಿ ಯಾ ಕೆಮ್ಸಿ ಅಂತಂದು ಅಡ್ಡಾಡದಾರ. ಈ ಕೆಮ್ಸಿ ನೋಡಿದ್ರೂ ಜಗ್ಗಿ ದೊಡ್ಡದೈತ್ರಿ, ಯಾವ ಕಡೆ ಹೋಗ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ ರೀ, ಅಷ್ಟು ದೊಡ್ಡದೈತ್ರಿ. ಸೊ ನೋಡಿರಿ ಫೈನಲ್ ಆಗಿ ನಾವಂತ್ರಿ ಇಲ್ಲೇ ಮೋದಿ ಕೆಮ್ಸಿಗೆ ಬಂದ್ವಿ ರೀ. ನೋಡಿರಿ ಎಷ್ಟು ಮಸ್ತಾಗಿತ್ತು ಇದು, ಸಿಕ್ಕಾಪಟ್ಟೆ ದೊಡ್ಡದೈತ್ರಿ. ಈ ಕೆಮ್ಸಿ ನೋಡಿದ್ರೆ ನಾ ಎಷ್ಟು ಫ್ಲೋರ್ ಅದಾವ್ರಿ ಇದ್ರಾಗ, ಅಯ್ಯೋ ಎಷ್ಟು ಒಂದು ಆರನ ಹ್ಞೂ ಆರು ಅದಾವೆ ನೋಡ್ರಿ ಇದ್ರಾಗ. ಆರು ಫ್ಲೋರನ್ನ ಐದು ಫ್ಲೋರ್, ಸಾರಿ ಐದು ಫ್ಲೋರ್ ಐತ್ರಿ. ಕೆಳಗಿಂದ ಪಾರ್ಕಿಂಗ್ ಎಲ್ಲ ಹಿಡಿದು ಆರು ಇದು ಆಕೈತ್ರ ಅಂತಸ್ತು. ಸೊ ಭಾಳ ದೊಡ್ಡದೈತ್ರಿ ಇದು. ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಐತ್ರಿ. ಆಮೇಲೆ ಸ್ವಚ್ಛನೂ ಇಟ್ಟಿದ್ದಾರೆ ರೀ. ನಾವು ಹೋದಿವ್ರಪ್ಪ ಎರಡೂವರೆ ಸುಮಾರು ಅಲ್ಲಿ ಪೊಲೀಸರು ಏನು ನಮ್ಗೆ ಒಳಗೆ ಬಿಡಾಕತ್ತಿದ್ದಿಲ್ಲ ರೀ ಅವರು, ಬೇಡ ಅಂತಂದು ಮತ್ತೆ ಕುತ್ಕೊಂಡಿದ್ದೀವಿ ಹೊರಗೆ ಬಂದು. ಮತ್ತು ನಮ್ಮ ಅತ್ತೆಯರ ಮಗಳು ಬಂದು ಕರ್ಕೊಂಡು ಹೊಂಟಾರ್ರಿ ಈಗ. ಸೊ ಫೈನಲ್ ಆಗಿ ನೋಡಿರಿ ಫ್ರೆಂಡ್ಸ್, ಈಗ ಬಂದು ಕೂತ್ಕೊಂಡಿದ್ವಿ. ಸೊ ನಾನು ಫೇಸ್ ತೋರಿಸ್ಬೇಕಂತಂದು ಅನ್ಕೊಂಡೆ ರೀ ಅವ್ರಿಗೆ. ಒಂದು ಸ್ವಲ್ಪ ಗಂಟ್ಲದ ಹತ್ರ ಅವೆಲ್ಲ ಇಂಜೆಕ್ಷನ್ ಅವೆಲ್ಲ ಹಾಕಿ ಭಾಳ ಇದು ಆಗೈತ್ರಿ ಅವ್ರಿಗೆ. ಪಾಪ ನೋಡೋಕ್ಕಾಗವಲ್ದು. ಸಣ್ಣ ಸಣ್ಣ ಮಕ್ಳು, ಮೂರು ಮಕ್ಳು ಅದಾವೆ ರೀ. ಯಾರು ಆ ದೇವರು ಯಾವ ಶತ್ರುಗಾಗಲಿ ರೀ ಇಂಥದ್ದು ಕಷ್ಟ ಹಾಕಬಾರ್ದ್ರಿ ಪಾಪ. ಅವರು ಹೋದ ವರ್ಷ ಅವ್ರ ಮಗನೂ ತೀರ್ಕೊಂಡಿದ್ದಾನೆ ರೀ. ಆಮೇಲೆ ಈ ವರ್ಷ ನೋಡಿದ್ರೆ ಪಾಪ ಅವ್ರಿಗೆ ಈ ಥರ ಕಷ್ಟ ಬಂದೈತ್ರಿ. ಅದು ನಮ್ಗೆ ನಿಜವಾಗ್ಲೂ ಆ ಮಕ್ಳು ನೋಡಿದ್ರೆ ಒಂಥರ ಕರುಳು ಚುರುಕ್ ಅಂತೈತ್ರಿ. ಅಷ್ಟಕ್ಕೆ ಭಾಳ ಕೆಟ್ಟ ಅನ್ನಿಸ್ತ್ರಿ. ಯಾರಿಗೂ ಇಂಥದ್ದು ಬರಬಾರ್ದಪ್ಪ ದೇವರೇ, ಈ ಆ ದೇವರು ಬಡ್ರಿಗೆ ಇಂಥ ಕಷ್ಟ ಹಾಕ್ತಾನೆ ಏನೋ ಅನ್ ಅಂತಂದು ನಾವು ಭಾಳ ಅಂದ್ರೆ ಭಾಳ ಬೇಜಾರು ಮಾಡ್ಕೊಂಡೀವಿ ರೀ. ಅಲ್ಲಿ ಹೋದ್ಮೇಲಂತೂ ಅವ್ರು ನೋಡಿ ಕೈಯಾಗ ಸೂಜಿ, ಆಮೇಲೆ ಗಂಟ್ಲದ ಹತ್ತಿರ ಸೂಜಿ ಎಲ್ಲ ಹಾಕ್ಬಿಟ್ಟಿದ್ದಾರೆ ರೀ. ಈಗ ಅದು ಕಿಡ್ನಿದು ಐತಲ್ಲ ರೀ, ಕಿಡ್ನಿ ಎಲ್ಲ ಬಾದಾಗಿದಾವಂತೆ ರೀ. ಈಗ ನಾವು ಅವರು ಸರಿಯಾಗಿ ತೋರಿಸ್ಲಿಲ್ಲ ಅಂದ್ರೆ ಇನ್ನೊಂದು ನಾಲ್ಕು ತಿಂಗ್ಳದಾಗ ಕಿ ಎರಡೂ ಕಿಡ್ನಿನ ಫೇಲ್ ಆಗ್ತಾವಂತೆ ರೀ. ಆ ಥರ ಕಂಡೀಷನ್ ಕೊಟ್ಟಿದ್ದಾರೆ ರೀ. ನಿಜವಾಗ್ಲೂ ಇವನ್ನೆಲ್ಲ ಕೇಳಿ ನನಗಂತೂ ಅಲ್ಲಿ ಭಾಳ ಅಂದ್ರೆ ಭಾಳ ಬೇಜಾರು ಆಗ್ಬಿಡ್ತು ರೀ. ಒಂಥರ ಅಳುನ ಬಂದ್ಬಿಡ್ತು ರೀ. ಏನಪ್ಪ ಇದು, ಆ ದೇವ್ರು ಕ ಇಂಥದ್ದು ಕಷ್ಟ ಬಡ್ವ್ರಿಗೆ ಹಾಕ್ತಾನೆ ಏನು, ಏನು ಹುಡುಕ್ಯಂತ ಬಂದು ಇಂಥದ್ದು ಕಷ್ಟ ಹಾಕ್ತಾನೆ ಏನೋ ಅನ್ನಂಗೆ ಆಗ್ಬಿಡ್ತು ರೀ. ನಿಜವಾಗ್ಲೂ ಫ್ರೆಂಡ್ಸ, ಇವೆಲ್ಲ ನೆನೆಸ್ಕೊಂಡ್ರೆ ಒಂಥರ ಮೈ ಜುಮ್ ಅನ್ನಾಕತ್ತೈತೆ ರೀ. ಆಮೇಲೆ ಕೈಯಾಗ ಏನೋ ಮಷಿನ್ ಹಾಕ್ಬೇಕಂತ್ರಿ. ಅದು ಅದು ಮಷಿನ್ ಹಾಕಿದ್ರೆ ಅದು ಸಾಯೋ ತನಕನೂ ಅದು ಮಷಿನ್ ಕೈಯಾಗ ಇರ್ಬೇಕಂತ್ರಿ. ಅದು ಇದ್ರೆ ಮಾತ್ರ ಅವರು ಆ ಕಿಡ್ನಿಗೆ ಒಂದು ಸ್ವಲ್ಪ ಏನೋ ಫಿಲ್ಟರ್ ಆಗಿ ಒಂಚೂರು ಆರಾಮ ಇರ್ತಾರಂತ್ರಿ. ಇಲ್ಲಿಕ್ರ ಇಲ್ಲ, ಭಾಳ ಡೇಂಜರ್ ಐತೆ ಅವ್ರದ್ದು ಸ್ ಕಂಡೀಷನ್ ಅಂತಂದು ಹೇಳಿದ್ರು ಅವರು. ಆಮೇಲೆ ಈ ಇವ್ರಿಗೆ ಇಷ್ಟು ಐತ್ರಿ. ಆಮೇಲೆ ಇವ್ರ ಮಗ್ಗ ಹಮ್ ಎರಡನೇ ಮಗ್ಗ ಏನೋ ಐದು ವರ್ಷದ ಮಗ್ಗ, ಅವಂಗೂ ಒಂದು ಕಿಡ್ನಿ ಡ್ಯಾಮೇಜ್ ಆಗೈತಂತ್ರಿ. ಆಮೇಲೆ ಇವು ಕಿಡ್ನಿ ಎಲ್ಲ ಡ್ಯಾಮೇಜ್ ಆಗಿ ಹೆಂಗಾಗಿದ್ದಾವ್ರಿ, ಹೊಟ್ಟೆ ಎಲ್ಲ ಫುಲ್ ನೀರು ತುಂಬಿಕೊಂಡು ಪ್ರೆಗ್ನೆಂಟ್ ಇರ್ತಾರಲ್ರಿ ಆ ಥರ, ಒಂಬತ್ತು ತಿಂಗಳು ಪ್ರೆಗ್ನೆಂಟ್ ಇರ್ತಾರಲ್ರಿ ಆ ಥರ ಹೊಟ್ಟೆ ಬಾವು ಬಂದೈತ್ರಿ ಅವ್ರದ್ದು. ನೀರು ತುಂಬಿ ತುಂಬಿ ದಿನಾ ಎರಡೆರಡು ಬಾಟ್ಲಿ, ಬಿಸ್ನೀರು ಬಾಟ್ಲಿ ಇರ್ತೈತಲ್ರಿ, ಒಂದು ಲೀಟ್ರಿಂದ ಎರಡು ಎರಡು ಲೀಟ್ರಷ್ಟು ನೀರು ತೆಗ್ಯಾಕತ್ತಾರಂತ್ರಿ ಅವರು ಹೊಟ್ಯಾಗಿಂದು. ಅಷ್ಟು ಅವ್ರದ್ದು ಆರೋಗ್ಯ ಭಾಳ ಕೆಟ್ಟೈತ್ರಿ. ಇವನ್ನೆಲ್ಲ ನಿಜವಾಗ್ಲೂ ನನಗೆ ಅರ್ಗಿಸ್ಕೊಳಕನ ಆಗ್ಲಿಲ್ಲರಪ್ಪ. ನನಗೆ ಒಂಥರ ಕಣ್ಣೀರು ಬಂದಂಗೆ ಆಗ್ಬಿಡ್ತ್ರಿ. ಆ ದೇವರು ಎಷ್ಟು ಕಷ್ಟ ಹಾಕ್ತಾನ ಬಡ್ವ್ರಿಗೆ, ಏನು ಹುಡ್ಕ್ಯಂಡು ಬಂದು ಈ ಥರ ಹಾಕ್ತಾನ ಏನಪ್ಪ ಅನ್ನಂಗೆ ಆಗ್ಬಿಡ್ತ್ರಿ. ಆಮೇಲೆ ಅವರು ಇಷ್ಟೆಲ್ಲ ಹೇಳಿದ ಮೇಲೆ ಇಲ್ಲ ನನ್ನ ಮಗನ್ಗೂ ಹಿಂಗಾಗೈತೆ ಅನ್ನತ್ಲೆ ಇನ್ನೂ ನಮ್ಗೆ ಬೇಜಾರು ಆಗ್ಬಿಡ್ತ್ರಿ. ಇಂಥದ್ರಾಗ ನಾವು ಹೆಂಗೆ ಹಬ್ಬ ಮಾಡ್ಬೇಕು ರೀ ಫ್ರೆಂಡ್ಸ? ಅದ್ರ ಸಂಬಂಧ ನಾವು ಈ ಸಲ ಪಂಚಮಿ ಹಬ್ಬನೂ ಮಾಡಿಲ್ಲ ರೀ. ಇಲ್ಲಿಗರ ವರ್ಷ ವರ್ಷ ಮಾಡ್ತಿದ್ವಿ ರೀ, ಹೋದ ವರ್ಷವೂ ಮಾಡಿಲ್ಲ ರೀ. ಯಾಕಂದ್ರೆ ನಮ್ಮ ಮಾವಾಗ ಹಾರ್ಟ್ ಆಪ್ರೇಷನ್ ಆಗಿ ಅಲ್ಲೇ ಅಡ್ಮಿಟ್ ಆಗಿದ್ರು, ಆವಾಗೂ ಮಾಡೋಕ್ಕಾಗ್ಲಿಲ್ಲ ರೀ. ಈ ವರ್ಷವೂ ಇದನ್ನೆಲ್ಲ ಕೇಳಿ ಭಾಳ ಬೇಜಾರು ಅನಿಸಿ ಇವತ್ತು ನಾನು ಹಬ್ಬ ಮಾಡ್ಬೇಕಂತನ ಅಂದ್ಕೊಂಡಿದ್ದೆ ರೀ. ಸೊ ನಮ್ಗೆ ಹಬ್ಬನೂ ಮಾಡಲಿಲ್ಲ, ಏನಿಲ್ಲ ರೀ. ಸುಮ್ಮನೆ ಬಿಟ್ಕೊಟ್ಟು ತ ಕೆಲಸ ಮಾಡ್ಕೊಂಡು ಬಂದು ದವಾಖಾನಿಗೆ ಹೋಗ್ಬಿಟ್ಟಾರ ನಾನು. ಮತ್ತು ನಮ್ಮ ಅಕ್ಕನೂ ಅಲ್ಲಿನೂ ಅವರು ಮಾಡೋದು ಬಿಟ್ಕೊಟ್ಟು ಬಂದುಬಿಟ್ರು ಅವರು ಸುದ್ದಿ ಕೇಳಿದ ಕೂಡ್ಲೇನ. ನನಗೂ ಹಂಗೆ ಇಲ್ಲ ಹಿಂಗೆ ದವಾಖಾನ್ಯಾಗ ಅದಾರಂತ ಬಾ ಹೋಗಿ ಬರೋಣ ಅಂತಂದು ಹೇಳಿದೆ. ಅಲ್ಲಿ ಹೋದ್ಮೇಲೆ ಇವೆಲ್ಲ ನನಗೆ ಗೊತ್ತಾಗಿತ್ತು ರೀ. ಸೊ ನಾನು ಫೇಸ್ದಂತೂ ಏನು ತೋರಿಸಿಲ್ಲ ರೀ ಫ್ರೆಂಡ್ಸ, ಯಾಕಂದ್ರೆ ಅವ್ರಿಗೆ ತೋರ್ಸಕ್ಕೆ ಅಷ್ಟೇನು ಅಲೌ ಇಲ್ಲ ರೀ. ಆಮೇಲೆ ಇದನ್ನೆಲ್ಲ ಅವರು ಸೂಜಿ ಹಾಕಿದ್ದು ನೋಡಿದ್ರೆ ನೀವು ಮರಗ್ತೀರಿ ಫ್ರೆಂಡ್ಸ, ಆ ಥರ ಅವರು ಸೂಜಿ ಹಾಕಿದ್ದಾರೆ ರೀ ದವಾಖಾನ್ಯಾಗ. ಈಗ ನಾಳೆ ನಾಡ್ದು ಅಂದ್ರೆ ಅವರು ಕೈಯಾಗ ಮಷಿನ್ ಹಾಕಿ ಹಾಕ್ಬೇಕಂತ್ರಿ. ಆ ಮಷಿನ್ ಸಾಯೋ ತನಕನೂ ಇರ್ಬೇಕಂತ್ರಿ. ಅದನ್ನು ಏನಾರ ಮತ್ತೀಗ ತೆಗಿ ತೆಗೆದ್ರೆ ಮತ್ತೆ ಹೊಸದು ಹಾಕ್ಬೇಕಂತ್ರಿ. ಆ ಥರ ಅವ್ರಿಗೆ ಪರಿಸ್ಥಿತಿ ಹಾಕಿದಾನ್ರಿ ಆ ದೇವ್ರು.
ಆದಷ್ಟು ಬೇಗ ಅವರು ಆರಾಮಾಗಲಿ ರೀ. ಹೋಗೋ ತನಕನೂ ಬರೀ ಅವ್ರದ್ದು ಮಾತು. ಪಾಪ ಹೆಂಗೆ ತಡ್ಕೊಳಕತ್ತಾರ ಏನು ಅಂತಂದು. ಇನ್ನೂ ಮಷಿನ್ ಹಾಕಿದ ಮೇಲಂತೂ ಭಾಳ ತ್ರಾ ಇದು ತ್ರಾಸು ಆಗ್ತೈತಂತ್ರಿ. ಅವ್ರ ಮಗನ್ಗೂ ಒಂದು ಸ್ವಲ್ಪ ಅಡ್ಮಿಟ್ ಮಾಡಿ ಅವಂಗೂ ದವಾಖಾನಿಗೆ ತೋರಿಸ್ಬೇಕು ಅಂತಂದು ಹೇಳಾಕತ್ತಿದ್ರು ಅವರು. ಆದಷ್ಟು ಬೇಗ ಆ ದೇವರು ಆರಾಮ ಮಾಡಲಿ ರೀ ಅವ್ರಿಗೆ. ನೀವೆಲ್ಲರೂ ಕೂಡ ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಆ ದೇವ್ರ ಹತ್ರ ಕೇಳ್ಕೊರಿ, ಆದಷ್ಟು ಬೇಗ ತಾಯಿ ಮಗ ಕೂಡಿ ಆರಾಮಾಗಲಿ ಅಂತಂದ್ರಿ. ನಿಮ್ಗಳ ಆಶೀರ್ವಾದದಿಂದ ಅಂದರೂ ಅವರು ಆರಾಮಾಗಿ ಆ ದವಾಖಾನೆಯಿಂದ ನಗ್ನಗ್ತಾ ಬರಲಿ ಅಂತಂದು ಕೇಳ್ಕೊತೀನಿ ರೀ ನಾನು. ಸೊ ನೋಡಿರಿ ಫ್ರೆಂಡ್ಸ, ಇವತ್ತು ಈಗ ಅಂತೂ ನಮ್ಮ ಅಕ್ಕ ಆಮೇಲೆ ಮಾಮ ಹೋದ್ರಿ. ಸ್ವಲ್ಪ ಬಂದು ಚಹಾ ಮಾಡಿಕೊಟ್ಟಾರ ಅವ್ರಿಗೆ. ಚಹಾ ಮಾ ಕುಡ್ದು ಹೋದ್ರಿ ಅವರು. ಅಲ್ಲಿನೂ ಹುಡುಗರ್ಗೆ ಬಿಟ್ಟು ಬಂದಿದ್ರು ರೀ. ಈಗ ನಾಲ್ಕೂವರೆ ಸುಮಾರು ಅಂದ್ರೆ ಮತ್ತು ಹುಡುಗರು ಬಂದಿರ್ತಾರೆ ರೀ. ಆಗಲೇ ಇಲ್ಲೇ ಟೈಮ್ ಐದೂವರೆ ಆಗಿತ್ತು ರೀ. ದವಾಖಾನಿಗೆ ಹೋಗಿ ಬರೋ ಮಟ ಅಂದ್ರೆ ನಮ್ಗೆ ಟೈಮ್ನ ಭಾಳ ಆಗಿಬಿಡ್ತು ರೀ. ಅದ್ರ ಸಂಬಂಧ ಈಗ ಹೊಣ್ ಹೋದ್ರಿ ಅವರು. ಸೊ ಅವ್ರು ಕಳಿಸ್ಕೊಟ್ಟು ಈಗ ಬಂದು ಒಂದು ಸ್ವಲ್ಪ ಬಾಂಡೆ ಎಲ್ಲ ತಿಕ್ಕೊಂಡು ಬಂದೆ ರೀ. ತಿಕ್ಕೊಂಡು ಬಂದು ಈಗ ಕಸನೆಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ದೇವ್ರ ದೀಪ ಹಚ್ಚಿ ಸ್ವಲ್ಪ ಓದ್ಕೊಂತ ಕುಂದ್ರಬೇಕ್ರಿ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದು, ಹಾಗೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಿನದಾಗಿ ನಾನು ಬೆಳೆಯೋಕ್ಕಾಗತ್ತೆ ರೀ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, good night.